ನಾವು ಆ ಕೆಲಸ
ಈಗ ನಾಳೆ ಕಾರ್ಯಕ್ರಮಕ್ಕೆ ಕರೆದ್ರೂ ನಾನು ಹೋಗಲ್ಲ ಅಂತ ಮೊನ್ನೆ ಸಂಸದರು ಹೇಳಿದ್ದಾರೆ.
ಅಲ್ಲ, ಅವರಿಗೆ ವೈಯಕ್ತಿಕ ಅವ್ರ ಹಕ್ಕು, ಅವ್ರ ನಿರ್ಣಯ ಅವ್ರಿಗೆ ಬಿಟ್ಟದ್ದು. ಆದ್ರೆ ಪ್ರೋಟೋಕಾಲ್ ಪ್ರಕಾರ ಅವ್ರ ಹೆಸರು ಹಾಕಿರ್ತೀವಿ. ಅವರು ಯಾಕೆ ಹೇಳಿದಾರೋ ನನಗೆ ಗೊತ್ತಿಲ್ಲ. ಆದ್ರೆ ನನಗೆ ಅವಾಗ ಕರೆದಕ್ರು ಹೋಗಿನು, ಇವತ್ತು ಕರೆದ್ರು ಹೋಗ್ತೀನು. ನಾಳೆ ನಾ ಯಾವುದೇ ಅಧಿಕಾರದಾಗ ಇರ್ಲಿಕ್ಕೆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನನ್ನ ಜನರಿಗೆ ಒಳ್ಳೇದಾಗ್ತಿತ್ತು ನಾನು ಭಾಗವಹಿಸ್ತೀನಿ.
ಅಲ್ಲ, ಜಿಲ್ಲೆಯಲ್ಲಿ ಯಾಕೆ ಈ ಥರ ದ್ವೇಷ ರಾಜಕಾರಣ ಶುರು ಆಗ್ತಾ ಇದೆ?
ಅದು ನೀವು ಯಾರು ಮಾತಾಡ್ತಾರಲ್ಲ ಹಾಗೆ.
ಅಲ್ಲ, ವೈಯಕ್ತಿಕವಾಗಿ.
ನಾನು ಬಿ ಜೆ ಪಿಯವರು ಸರ್ಕಾರ ಇದ್ದಾಕ್ರೆ, ಮುಖ್ಯಮಂತ್ರಿಗಳ ಬೊಮ್ಮಾಯಿ ಅವರು ಇದ್ದಾಕ್ರೆ, ಕಾರಜೋಳ ಅವರು ನೀರಾವರಿ ಮಂತ್ರಿ ಇದ್ದಾಕ್ರೆ ನಾನು ಬಹಿಷ್ಕಾರ ಹಾಕಿ ನಾನು ನಾ ಅಂತ ಸ್ವಭಾವದವಲ್ಲಲ್ಲ. ನಾ ಕಾರ್ಯಕ್ರಮ ಭಾಗವಹಿಸಿನು, ನನ್ನ ಜನರಿಗೆ ಒಳ್ಳೇದಾಗಲಿ ಅಂತ ಹೇಳಿನು. ಅವರು ಒಳ್ಳೇದು ಮಾಡ್ದಾಕ್ರೆ ಹೌಸ್ನಾಗ ಅವ್ರಿಗೆ ಆನ್ ರೆಕಾರ್ಡ್ ಅವ್ರಿಗೆ ಧನ್ಯವಾದ ಹೇಳಿನು. ಅವ್ರ ಮನೆಗೆ ಹೋಗಿ ಕೃತಜ್ಞತೆ ಸಲ್ಲಿಸಿ ಬಂದಿನು. ನಾ ಅಂಥವು ಎಂದೂ ಮಾಡಿಲ್ಲ ಸಿಲ್ಲಿ ಪಾಲಿಟಿಕ್ಸ್. ಯಾರು ಮಾಡ್ತಾರೆ ನೀವು ಅವ್ರಿಗೆ ಕೇಳಬೇಕಲ್ಲ ಈ ಪ್ರಶ್ನೆ. ನಾ ಬರ್ತೀನಿ ಅದ್ರಾಗ ನಾ ಏನಾರ ಮಾಡಿ ನನ್ನ ಸಿಲ್ಲಿ ಪಾಲಿಟಿಕ್ಸ್. ಅವೆಲ್ಲ ಪ್ರಗತಿದಾಯಕ ವಿಚಾರ. ಇಷ್ಟು ಮಾಗಿದೀವಿ ನಾವು ರಾಜಕಾರಣದಾಗ. ಅವ್ರು ಯಾಕೆ ಹೇಳ್ಯಾರೋ ಗೊತ್ತಿಲ್ಲ ನನಗಂತೂ. ನಾನು ಅವ್ರು ಈಗ ನಾನು ಹೇಳಿಲ್ಲ ಸಿಕ್ಸ್ಟಿ ಫಾರ್ಟಿ. ಈಗ ಏನಾಗಿ ಕೇಳಿದ್ರು ಇವ್ರು ಇಂಡಿ ಬ್ರಾಂಚ್ ಕೆನಾಲ್ದು ಏನದು ಅರವತ್ತು ಪರ್ಸೆಂಟ್ ಹೆಸರು ಅವ್ರದ್ದು ಬರಲಿ, ನಲ್ವತ್ತು ಪರ್ಸೆಂಟ್ ಹೆಸರು ನಮ್ಮದು ಬರಲಿ, ತಪ್ಪೇನು? ಆಮೇಲೆ we are in federal system. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಮನ್ವಯತೆಯಿಂದನೇ ಈ ದೇಶ ಕಟ್ಟಬೇಕಾಗ್ತದೆ, ಈ ರಾಜ್ಯಗಳನ್ನ ಅಭಿವೃದ್ಧಿ ಮಾಡಬೇಕಾಗ್ತದೆ. ನಮ್ಮಲ್ಲಿ ಏನು ನಾನು ಕೇಂದ್ರ ಸರ್ಕಾರ ಹೋಗ್ತಾ ಇಲ್ಲ. ನಾನು ಆನ್ the house record Gadkari ಅವ್ರನ್ನ ಹೊಗಳಿನ. ನೀವು ಯಾರಿಗಾದ್ರೂ ಮಾಹಿತಿ ಅದ ಇಲ್ಲೋ ಸೆಷನ್ದಾಗ ಒಂದು ಒಳ್ಳೆ ಕೆಲಸ ಮಾಡ್ಲಕತ್ತಿ ಅಂತ ಹೇಳ್ಬಾರ್ದ? ಎಲ್ಲದಕ್ಕೂ ರಾಜಕಾರಣನೇ ಮಾಡೋದೆ. ಆದ್ರೆ ಒಂದು ತಪ್ಪು ಮಾಡಿದಾರ ಅಂತ ಹೇಳಿ ಗಡ್ಕರಿ ಅವರು ಯೋಜನೆ ಮಾಡಿರಿ. ನಮ್ಮದೇ ಮುರುಮ್ ಟು ಬಿಜಾಪುರ ರಸ್ತೆ ಅದು ನಮ್ಮ ಇಂಡಿ ತಾಲೂಕು ನ್ಯಾಷನಲ್ ಹೈವೇ ಐದು ಮೂರು ವರ್ಷ ಅಲ್ಲಿ ತಿರುಗಾಡದವರು ನರಕ ಯಾತನೆ ಅನುಭವಿಸಿದ್ರು. ನೀವು ಯೋಜನೆ ಮಾಡಿರಿ, ಆದ್ರೆ ವಿತೌಟ್ ಮೇಂಟೆನೆನ್ಸ್ ಈ ಯೋಜನೆಗಳನ್ನು ಪಿ ಡಬ್ಲ್ಯೂ ಡಿ ಅವರು ಅವರಿಗೆ ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದವರಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ರು ರೋಡ್. ನಮಗೆ ಎಕ್ಸ್ಪೆಂಡಿಚರ್ ಮಾಡಕ್ಕೆ ಬರಂಗಿಲ್ಲ ಸ್ಟೇಟ್ ಗೌರ್ಮೆಂಟ್. ಅವರು ವಿತೌಟ್ ಮೇಂಟೆನೆನ್ಸ್ ಯೋಜನೆ ತಗೊಂಡ್ರು. ಮೂರು ವರ್ಷ ಹೆಂಗೆ ತಿರುಗಾಡ್ಯಾರ ಅಂದ್ರೆ ಚಿಕ್ಕಮಗಳೂರು, ಅಗ್ರಖೇಡ್, ಹಿರೇಬೇನೂರು, ಇಂಗಳಗಿ, ಇಂಡಿ, ರೂಗಿತನ ನರಕ ಯಾತನೆ ಆಗ್ಯದ. ನೀವು ಸುಮ್ಮನೆ ಹೋಗಿ ಬಂದ್ಬಿಡ್ರಿ. ಅರೆ ನಾ ಏನು ಮಾಡಲಿ ಅವ್ರಿಗೆ? ಆದ್ರೆ ಗಡ್ಕರಿ ಅವರು ಏನೋ ಕೆಲಸ ಚಲೋ ಮಾಡಂಗ ಅಂತ ಹೇಳಂಗಿಲ್ಲ, ಅವ್ರು ಮಾಡಿದಾರೆ. ಆದ್ರೆ ವಿತೌಟ್ ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ವಿತ್ ಮೇಂಟೆನೆನ್ಸ್ ಇಟ್ಕೊಂಡು ನೀವು ಮಾಡ್ರಿ. ಆ ಮೂರು ವರ್ಷ ಮೂವತ್ತಾರು ತಿಂಗಳ ಹೆಂಗೆ ಹೆಂಗೆ ಬ ಬದುಕ ಇವತ್ತಿನ ಅಷ್ಟು ಸರಿಯಾಗಿಲ್ಲ ರೋಡ್ ಈಗ ನಡೆದದ, ಇದು ಶಾರ್ಟ್ ಟರ್ಮ್ ಆಗ್ತದೆ. ಆದ್ರೆ ಹಿಂಗೆ ಆಗೋಳಾಗಲಿ ಎರಡು ವರ್ಷ ಹಿಂಗೆ ಪಾಪ ರೋಡ್ ಬಿದ್ದು ಬಿಡ್ತದೆ. ನಾನು ಅದಕ್ಕೆ ಗಡ್ಕರಿ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿನಿ. ಈಗ ಕೇಶಪ್ ರೋಡ್ ಮಾಡಿದ್ದೀವಿ, ನಾಳೆ ಟೋಲ್ ಕಲೆಕ್ಟ್ ಮಾಡಿ. ನೀವೆಲ್ಲ ವೆಸ್ಟರ್ನ್ ಕಂಟ್ರಿ ಒಳಗೆಲ್ಲ ಪ್ರೈವೇಟೇಷನ್ ಅದು, ರಸ್ತೆಗಳನ್ನು ತಮ್ಮ ಸ್ವಂತ ಖರ್ಚಿನಿಂದ ತಯಾರು ಮಾಡ್ಕೋತಾರೆ ಕೆಲವು ಪ್ರೈವೇಟೇಷನ್. ಈಗ ಬ್ಯೂಟಿ ಮೇಲೆ ಅದ ನಮ್ಮದೇ build own ownership transfer. Yes, ಈ ಇಂಥ ಯೋಜನೆಗಳು ಬೇಕು. ನಾನು ಗಡ್ಕರಿ ಅವರನ್ನ ವಿಷನರಿ ಅಂತ ಹೇಳ್ತೇನೆ.
ತಮಿಳುನಾಡದವರು ಬಹಳ ಸಲ road and surface central union minister ಇದ್ರು. ಹೆಂಗೆ ತಮಿಳುನಾಡು ರೋಡ್ ಡೆವಲಪ್ ಆಗಿ ನೀವು ನೋಡಿ ಬರ್ಬೋದು. ಈ ಗಡ್ಕರಿ ಮಹಾರಾಷ್ಟ್ರ ಆಗಿಲ್ಲ ಅಂತ ನಾನು ಹೇಳಂಗಿಲ್ಲ. ಬಾಂಬೆದಾಗ ಒಂದು ಅಟಲ್ ಬ್ರಿಡ್ಜ್ ಹೆಂಗೆ ಮಾಡಿದ್ದಾರೆ, ಅಮರಾವತಿ ಸಮೀಪ ಎಷ್ಟು ರಸ್ತೆಗಳನ್ನ ಅಭಿವೃದ್ಧಿಪಡಿಸಿದ್ದಾರೆ. ನಾನು ಯಾರೂ ಏನು ಮಾಡ ಯು ಪಿ ಎ ಗೌರ್ಮೆಂಟ್ದವರು ಚೆನ್ನಾಗಿ ಕೆಲಸ ಆಗಿದಾವ, ಈಗೂ ಕೆಲಸ ಆಗ್ತಾವ. ಸೊ ಅದಕ್ಕಾಗಿ ಯಾರ್ಯಾರಿಗೆ ಅವಕಾಶ ಸಿಕ್ಕದವ್ರು ಮಾಡಿದ್ರು ಅಂತ ನೀವು ಉಳಿಸೋತೀರಿ. ಆದ್ರೆ ಈ ಸಣ್ಣ ಪಾಲಿಟಿಕ್ಸ್ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಅಷ್ಟೇ.
ವೈಯಕ್ತಿಕವಾಗಿ ಅವ್ರನ್ನ ಆಹ್ವಾನ ಮಾಡ್ತೀನಿ.
ಹಂಡ್ರೆಡ್ ಪರ್ಸೆಂಟ್ ಅವರು ನಮ್ಮ ತಾಲೂಕಿನ ಒಬ್ಬರು ಹಿರಿಯ ರಾಜಕಾರಣಿ, ಭಾಳ ಗೌರವದಿಂದ ಕರಿತೀನಿ ನಾನು. ನಾನೇ ಪರ್ಸ್ನಲ್ ಫೋನ್ ಮಾಡಿ ಹೇಳ್ತೀನಿ.
ಸರ್, ನಿನ್ನೆ ನಿನ್ನೆ ಎನ್ ಕೆ ಮನಮೋಹನ್ ಸಿಂಗ್ ಸರ್ಕಾರದಿಂದ ನಾನೇ ಅನುದಾನ ತಂದು ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಮಾಡಿದ್ದೀನಿ.
ಹ್ಞೂ
ಬಟ್ ಇವ್ರಿಗೆ ಅವ್ರಿಗೆ ಬಿಲ್ ಸಹಿತ ಕೊಡೋಕ್ಕಾಗ್ತಾ ಇಲ್ಲ, ಸಿಬ್ಬಂದಿಗೆ ನೀರು ಕೊಡೋಕ್ಕೂ ನಾಲ್ಕು ತಿಂಗಳಿಂದ.
ಯಾವುದು?
ಈ ಒಂದು ಕುಡಿಯೋ ನೀರು ಸರಬರಾಜು ಮಾಡೋ ಸಿಬ್ಬಂದಿ, ಎರಡನೇದ್ದು ನರೇಗಾ ಸಿಬ್ಬಂದಿ, ಇವ್ರಿಗೆ ಪಗಾರ ಕೊಡೋದಕ್ಕೆ ಆಗ್ತಾ ಇಲ್ಲ, ಅಷ್ಟು ಅನುದಾನ ಇಲ್ಲ.
ಹ್ಞೂ ನರೆ ನರ್ ನರೇಗಾ ಇಂಪ್ಲಿಮೆಂಟಿಂಗ್ ಅಥಾರಿಟಿ ಗ್ರಾಮ ಪಂಚಾಯತ್ ಇದ್ರು ಅನುದಾನಗಳ ಮೇಜರ್ ಸ್ಟೇಕ್ ಯಾರ್ದದ ಯಾರ್ದದ?
ಅನುದಾನ ಕೊಡ್ತಾ ಇದ್ದೀವಿ ನಮ್ಮ ಪಾಲಿಂದ, ಇವ್ರು ಮಾಡ್ತಾ ಇಲ್ಲ.
ನೀವು ನನಗಿಂತ ಹೆಚ್ಚಿಗೆ ಜಿಲ್ಲಾ panchayat C O, because local bodies ಇಲ್ಲ ಇವತ್ತು ಅಸ್ತಿತ್ವದೊಳಗೆ, ಚುನಾಯಿತ ಪ್ರತಿನಿಧಿಗಳಿಲ್ಲ, ಅಲ್ಲಿ ಅಧಿಕಾರಿಗಳದಾರ.
ಸಿಬ್ಬಂದಿ ಹೊರ
ನೀವು ಬೆಟರ್ ಮಾಹಿತಿ ಸಿ ಒ ಮುಖಾಂತರ ತಗೊಳ್ಳಿ. ಹಾಂ, ಒಂದು ಹೇಳ್ಬಿಡ್ತೀನಿ ನಿಮಗೆ, ನಾರ್ಮ್ಸ್ ಆ್ಯಂಡ್ ಗೈಡ್ಲೈನ್ಸ್ ಏನು ಮೊದಲು ಇತ್ತಲ್ಲ ನರೇಗಾದ, ಇತ್ತೀಚಿನ ದಿನಮಾನದಾಗ ಬದಲಾವಣೆ ಆಕೋತ ಬಂದದ. ಸೊ ಇಂಪ್ಲಿಮೆಂಟಿಂಗ್ ಎಷ್ಟು ಅನಾನುಕೂಲತೆಗಳದಾವ ಅನ್ನೋದನ್ನ ನೀವು ಅಧಿಕಾರಿಗಳ ಮುಖಾಂತರ ಮಾಹಿತಿ ತಗೊಳ್ಳಿ. ನಾನು ಒದಗಿಸ್ತೀನಿ ನಿಮಗೆ. ನಾನು ಅದ್ರ ಬಗ್ಗೆ ಪೂರ್ಣ ಮಾಹಿತಿ ನನ್ನಲ್ಲಿಲ್ಲ, ನಾನು ತೊಗೊಂಡು ಹೇಳ್ತೇನೆ. ಆದ್ರೆ ಒಂದು ಮಾತು ಹೇಳ್ತೇನೆ, ಗ್ರಾಮ ಪಂಚಾಯತಿ ಇಂಪ್ಲಿಮೆಂಟಿಂಗ್ ಅಥಾರಿಟೀಸ್ ಅದು ಇಂಡಿಪೆಂಡೆಂಟ್ ಸರ್ಕಾರ. ಅದಕ್ಕಾಗಿಯೇ ತ್ರೀ ಟೈರ್ ಸಿಸ್ಟಮ್ ತಂದಿದ್ದೀವಿ ನಾವು. ರಾಜೀವ್ ಗಾಂಧಿ ಅವರು ವಿಶೇಷ ಆಸ್ಥೆಯಿಂದ ಈ ದೇಶದಲ್ಲಿ ಮ್ಯಾಂಡೇಟ್ರಿಯಾಗಿ ಮಾಡಿದ್ದಾರೆ ತ್ರೀ ಟೈರ್ ಸಿಸ್ಟಮ್. ಎಲ್ಲ ಸ್ಥಳೀಯ ಸರ್ಕಾರಗಳು ಅಧಿಕಾರದ ವಿಕೇಂದ್ರೀಕರಣದ ವ್ಯವಸ್ಥೆ ಮೇಲೆ ಜಾರಿಗೆ ಬ ಜಾರಿಗೆ ಬರಲಿ ಅಂತ. ಕೆಲವು ಕಡೆ ನ್ಯೂನತೆಗಳಿಂದ ಲೋಕಲ್ ಬಾಡಿಯಿಂದ ಏನಾರ ತೊಂದರೆಗಳಾಗಿರ್ಬೋದು, ಅದರ ರಾಜ್ಯ ಸರ್ಕಾರದ ಪಾತ್ರ ಅದರ ಏನಿರೋದಿಲ್ಲ. ಕೇಂದ್ರ ನೇರವಾಗಿ ಅವರಿಗೆ ಅನುದಾನ ಬಿಡುಗಡೆ ಮಾಡ್ತದೆ. ಇಂಪ್ಲಿಮೆಂಟಿಂಗ್ ಅಥಾರಿಟಿ ಗ್ರಾಮ ಪಂಚಾಯತಿಗಳು.
ಸರ್, ಅದು ಈ ಸ್ಕೀಮ್ ಅಲ್ಲ ಸರ್, ಸ್ಕೀಮ್ ಅಲ್ಲ, ಆ ಸಿಬ್ಬಂದಿಗೆ ಸಂಬಳ ಕೊಡೋಕೆ ಆಗ್ತಾ ಇಲ್ಲ ಇವರಿಗೆ ಅಂತ.
ಇಲ್ಲ ಇಲ್ಲ ಗೌಡ್ರ, ಹಂಗಿಲ್ಲ. ಅದು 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 ಅನುದಾನ ಕೇಂದ್ರ ಸರ್ಕಾರದಿಂದ ಬರ್ತದೆ. ಆ ಕೇಂದ್ರ ಸರ್ಕಾರ ಅನುದಾನ ಕೊಡಕ್ಕೆ ಲೇಟ್ ಮಾಡಿತ್ತು. ಈಗ ರಾಜ್ಯ ಸರ್ಕಾರದ ಕಂದಾಯ ಇಲಾಖೆಯ ಇದು ಏನಾಗಿದೆ, ಸಾಫ್ಟ್ವೇರ್ ಸಮಸ್ಯೆ ಆಗಿದೆ.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ನಾನು ತಿಳ್ಕೊಂಡು ಹೇಳ್ತೀನಿ.
ಈಗ ಹೊರಗುತ್ತಿಗೆ ಏನು ಏಜೆನ್ಸಿ ಫಿಕ್ಸ್ ಮಾಡಿ ಹೊರಗುತ್ತಿಗೆ ನೌಕರನ್ನೇನು ನೇಮಕ ಮಾಡ್ತಿದ್ರಲ್ಲ ಆರ್ ಡಿ ಪಿ ಆರಿಂದ, ಆ ಏಜೆನ್ಸಿ ಕೊಡಬೇಕಾಗಿರೋ ದುಡ್ಡು ಆರು ತಿಂಗಳಿಂದ ಅವ್ರಿಗೆ ಪೇಮೆಂಟೇ ಮಾಡಿಲ್ಲ ಅವರು.
ಏನು ಕಾರಣ ಇರ್ಬೇಕಲ್ಲ, ಏನಾರ ಒಂದು ಸಮರ್ಥನೀಯ ಕಾರಣ,
ಅಂದರೆ ಅನುದಾನ ಇಲ್ಲ ಅಂತ ಸರ್ಕಾರ.
ಇಲ್ಲ ಸರ್, ಇಲ್ಲ ಸರ್, ಅನುದಾನ ಇದೆ. ಕೇಂದ್ರದಿಂದ ರಾಜ್ಯ ಸರ್ಕಾರ ಕೊಡೋದು ಅನುದಾನ ಕೊಟ್ಟಾರೆ. ಆರು ತಿಂಗಳೊಂದು ಸಾಫ್ಟ್ವೇರ್ ಅಪ್ಡೇಟ್ ಮಾಡ್ಬೋದು. They are changing the module, payment module up upload ಮಾಡಾಕ್ತಾರೆ. ಇದು ಹೊಸ ಆಗೈತಿ.
ಅದಕ್ಕೆ ಡಿಲೇ ಆಗ್ತದೆ.
ಅದರಲ್ಲಿ ಅವ್ರಿಗೆ ಬೈಯಾಕ ಜನ ಏನು ಇರ್ತಾರೆ, ಆರು ಆರು ತಿಂಗಳು ಬೇಕೇನು ಒಂದು ಸಾಫ್ಟ್ವೇರ್ ಅಪ್ಡೇಟ್ ಮಾಡ್ಲಕ್ಕ?
ಒಂದು ಹೊಸ ಹೊಸ ಆವಿಷ್ಕಾರಗಳನ್ನು ಅಡಾಪ್ಟ್ ಮಾಡೋ ಕಾಲಾಗ ಏನಾದರೂ ಡಿಲೇ ಆಗಿರ್ಬೋದು.
ಅದು
ಇಲ್ಲ ಅಲ್ಲ
ನೀವು ಹೇಳೋದ್ರ ಮೇಲೆ ನನಗೆ ಗೊತ್ತಿಲ್ಲ.
ಆರು ತಿಂಗಳು ಯಾಕೆ ಬೇಕು?
ಅಲ್ಲ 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 ಸಂಬಳಕ್ಕೆ ರೀ, ಸಂಬಳಕ್ಕೆ ಯಾವ ಸಾಫ್ಟ್ವೇರ್ ಅದು?
ಅಲ್ಲ, let us will discuss. ಈ ಈ ಈ ಇದು ಆಗಿದ್ರೆ ಇನ್ನೊಮ್ಮೆ ನಾನು ನಿಮ್ಗೆ ಬರ್ತೀನೋ ವಿತ್ ಡೀಟೇಲೇ. ನಾನು ಸುಮ್ಮನೆ ವೇಗಾಗಿ ಮತ್ತೊಬ್ಬರ ಮಾತಾಡಂಗಿಲ್ಲ, ಪೂರ್ಣ ಮಾಹಿತಿಯೊಂದಿಗೆ ಮಾತಾಡ್ತೀನಿ.
ಮತ್ತೇನಾದ್ರು ಪ್ರಶ್ನೆಗಳಿದ್ರೆ ಕೇಳಬಹುದು.
ಪ್ರಶ್ನೆ ಅಂದರೆ ನಿಮ್ಮದೇ ಸರ್ಕಾರದ ನಿನ್ನೆ ಮೀಟಿಂಗ್ ಆಯಿತು, ಮತ್ತೆ ಎಲ್ಲ.
ನಮ್ಮ ಏನ್- ಏನಂದ್ರೆ ಅದನ್ನು ಸಾರ್ವತ್ರಿಕ ಆಗಬಾರ್ದು ಅನ್ನೋ ಸಂಬಂಧ ಆ ರೀತಿ ಸಭೆ ಮಾಡಾಕ್ತಾರ.
ಅಲ್ಲ, ಮೀಟಿಂಗ್ ಆಗಿರೋದಂದ್ರೆ ಸಾರ್ವತ್ರಿಕ ಆಗಿದೆ ಈಗ.
ಆಗಿದೆ ಅಲ್ಲ, ಆಗಿದೆ ಅಲ್ಲ. ನಾನು ಮೊನ್ನೆ ಹೇಳೀನಿ, ಮೊನ್ನೆ ಪ್ರಶ್ನೆ ಕೇಳಿದರು ಶಶಾಂಕ್, ಇದು ನಮ್ಮ ಫ್ಯಾಮಿಲಿ ರಿಲೇಟೆಡ್ ಇಶ್ಯೂಸ್. ನಮ್ಮ ಕುಟುಂಬದೊಳಗೆ ಅನೇಕ ಸಮಸ್ಯೆಗಳಿರ್ತಾವೆ, ನಾವು ಚರ್ಚೆ ಮಾಡ್ತೀವಿ, ಅದಕ್ಕೆ ಪರಿಹಾರನೂ ಅಲ್ಲೇ ಕಂಡ್ಕೋತೀವಿ.
ಸಮಸ್ಯೆ ಇದೆ.
ಸಮ
ಸಮಸ್ಯೆ ಇಲ್ಲದ ಭೂಮಿ, ಸಮಸ್ಯೆ ಇಲ್ಲದ ವ್ಯವಸ್ಥೆ ಯಾವುದದ ನಾನು ಹೇಳಿ, ಇದು ಇರೋದೇ. ಆದರೆ ನಿಮ್ಮ ಮುಂದಿಲ್ಲ.
ಅಲ್ಲ, ಪರಿಹಾರ ಕಂಡ್ಕೊಳ್ಳಿ ಸರ್, ಆದ್ರೆ ಏನು ವಿಷಯ ಏನಾಗಿದೆ ಅಂದ್ರೆ ಹೈಲೈಟ್ ಮಾಡ್ಬೇಕಲ್ಲ.
ಆಂತರಿಕ ಆಂತರಿಕ ಆಂತರಿಕವಾಗಿ ನಮ್ಮ ಪಕ್ಷದ ಸರ್ಕಾರದಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳಾಗ್ತಾವೋ ಇಲ್ಲೋ, ಏನೇನು ನಡೆದ ಅಂತ ಅವ್ರು ಕೇಳಿದ್ದಾರೆ. ವಾಸ್ತವಿಕತೆಯನ್ನು ಹೇಳೋದು ಸ್ವಭಾವದವರು ನಾವೆಲ್ಲ ಇದ್ದೀವಿ. ಅದು ನಿಮ್ಮ ನಿಮ್ಗೆ ಗೊತ್ತದ ನಾನು ಏನು ಹೇಳಿರ್ತೀನಿ ಅನ್ನೋದು, ನೀವು ಅದು ನಿಮ್ಗೆ ಬಿಟ್ಟದ್ದು. ಆದ್ರೆ ಸತ್ಯವಾದದ್ದನ್ನು, ವಾಸ್ತವಿಕತೆಯನ್ನು ತೆರೆದಿರ್ತಕ್ಕಂಥ ಪ್ರಯತ್ನ ನಾನು ಮಾಡೀನಿ ಮತ್ತು ನಾನು ಮಾಡಬೇಕಾಗ್ತದೆ, ಅದು ನನ್ನ ಜವಾಬ್ದಾರಿ.
ಸರ್, ಸಮಸ್ಯೆ ಎರಡು ಸರ್, ಸಮಸ್ಯೆ ಎರಡು ರೀತಿ. ಒಂದು ಆಂತರಿಕ ಅಧಿಕಾರದ ಸಮಸ್ಯೆ ಇರ್ತದೆ, ಇನ್ನೊಂದು ಅಭಿವೃದ್ಧಿ ಸಮಸ್ಯೆ ಇರ್ತದೆ.
ಆಂತರಿಕ ಅಧಿಕಾರ ಎರಡನೇದ್ದು, ಅಭಿವೃದ್ಧಿ ಮೊದಲನೇದು ನನ್ನ ದೃಷ್ಟಿಯೊಳಗೆ. ಅದನ್ನೂ ಇರಲೇಬೇಕು, ಯಾರು ಸನ್ಯಾಸಿಗಳಲ್ಲ. ಅದರ ಮೊದಲನೇದು ಅಭಿವೃದ್ಧಿ ಇರಬೇಕು. ಅಭಿವೃದ್ಧಿ ನಡೆದ ನಾಳೆ ಹದಿನಾಲ್ಕನೇ ತಾರೀಕಿಗೆ ಗೊತ್ತಾಗ್ತದೆ.
ಅಂದ್ರೆ ಎರಡು ಚರ್ಚೆ ಆಗಿದೆ.
ಇದೆಲ್ಲ ಡಾಕ್ಯುಮೆಂಟ್ ಇಟ್ಟಿದ್ದೀವಿ, ಕೆಲಸ ಕಾರ್ಯ ಆಗ್ಬೇಕು.
ಬಟ್ ಎರಡು ಚರ್ಚೆ ಆಗಿದೆ ಅಂದ್ರೆ ಸರ್, ಎರಡು ರೀತಿ ಚರ್ಚೆ ಆಗಿದೆ.
ಚರ್ಚೆ ಆಗಲೇಬೇಕಲ್ಲ. ಏನು ಚರ್ಚೆಗಳಾಗ್ಯಾವ ಅದನ್ನು ನೆನಪಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ.
ಜಿಲ್ಲಾ ಮಟ್ಟದ ನಿರೀಕ್ಷೆಗಳು ಸರ್, ಏನಾದ್ರು ನಿರೀಕ್ಷೆಗಳು?
ಬಿಫೋರ್ ಎಲೆಕ್ಷನ್ ಬಿಫೋರ್ ಎಲೆಕ್ಷನ್ ಏನು ಚರ್ಚೆಗಳಾಗ್ಯಾವ ಆ ಚರ್ಚೆಗಳನ್ನ ಇಂಪ್ಲಿಮೆಂಟ್ ಮಾಡ್ತಿರಿಲ್ಲ ಅಂತ ಕೇಳಿದ್ದೇವೆ.
ಮು- ಮುಂದಿನ ಸಚಿವ ಸಂಪುಟ ವಿಸ್ತರಣೆಯಲ್ಲಿ ತಮಗೆ ಅವಕಾಶ ಸಿಗತ್ತಾ ಅಥವಾ ಬೇಡಿಕೆ ಇಟ್ಟಿದ್ದಾರೆ?
ಅದನ್ನು ಮಾಡೋರಿಗೆ ಗೊತ್ತಲ್ಲ.
ಅಲ್ಲ, ತಾವ ಸ- ಸ- ಅಲ್ಲ ಅಲ್ಲ ಅಧಿಕಾರದ
ಅಲ್ಲ, ಹಾಗಾದ್ರೆ ನೀವು ಕೇಳಲ್ಲ, ನೀವು ಕೇಳಲ್ಲ.
ಅಲ್ಲ,
ಬಹುತೇಕ
ತಡಿ ಬಸ್, ಒಂದು ನಿಮಿಷ, ಒಂದು ನಿಮಿಷ.
ನಾನು ನಾನು
ಸಚಿವ ಸ್ಥಾನದ ಆ, ಸಂಪುಟ ಏನು ವಿಸ್ತರಣೆ ವಿಚಾರದಲ್ಲಿ ಯಶವಂತರಾಯಗೌಡರಿಗೆ ಅವಕಾಶ ಬೇಕಾ ಬೇಡ?
ನಾನು ಆಗಲೇ ಹೇಳ್ದಲ್ಲ, ನಾವು ಯಾರೂ ಸನ್ಯಾಸಿಗಳಲ್ಲ ಅಂತೇಳಿ. ಆದರೆ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟು, high command they will take their final call.
ಆದರೂ ಬೇಡಿಕೆ.
ಆಮೇಲೆ ಅವ್ರು ಏನೇ ಡಿಸಿಷನ್ ತೊಗೊಂಡ್ರು I will abide with that. ನನ್ನ ಪಕ್ಷ ಏನು ಹೇಳ್ತದ, ನನ್ನ ಇಡೀ ಜೀವನದುದ್ದಕ್ಕೂ ಆ ರೀತಿ ರಾಜಕಾರಣ ಮಾಡೋದು. ಆ್ಯಂಡ್ we totally different.
ಯಾಕಂದ್ರೆ ಅರ್ಹತೆ ಇದೆ ಯಶವಂತರಾಯಗೌಡರಿಗೆ, ಅರ್ಹತೆ ಇದೆ ಅಂತ
ಅಲ್ಲ, ಅರ್ಹತೆ ಅದೋ ಇಲ್ಲೋ ಅನ್ನೋದನ್ನು ಪರಿಗಣಿಸೋರು ಅವರಲ್ಲ, ಹೈಕಮಾಂಡ್ದವ್ರು. ಅವರು ಮಂತ್ರಿಮಂಡಲ ಮಾಡುವಳದಾಗ ಯಾವ ಅಳತೆಗಳು ಇಟ್ಟು ಮಾಡ್ತಾರ ಅನ್ನೋದು ಗೊತ್ತಾಗೋಲ್ಲ ನನಗೆ. ಅವ್ರು ಯಾವ ಅಳತೆಗಳು ಮಾಡ್ತಾರೆ, ಆ ಅಳತೆಗಳ್ದಾಗ ನಾವು ಫಿಟ್ ಆಗ್ತೀವಿ ಇಲ್ಲ ಅಂತ ಗೊತ್ತಾಗೋಲ್ಲ ನನಗೆ.
ಅಲ್ಲ, ನನಗೆ ಅರ್ಹತೆ ಇದೆ ಅಂತ ಹೇಳ್ಬೇಕಲ್ಲ ಗೌಡ್ರು.
ಅಲ್ಲ, ಸ- ಸಭೆ ನಂತರ
ನನ್ಗೆ ಅರ್ಥ ಆಗುತ್ತೆ, ನಾನಾಗಿ ಹೇಳ್ಕೊಳ್ಳೋಷ್ಟು ಸಣ್ಣ ರಾಜಕಾರಣ ಇನ್ನೂ ಮಾಡಿಲ್ಲ, ಮುಂದೆ ಮಾಡಂಗಿಲ್ಲ. ಪರಿಗಣಿಸೋದು ಬಿಡು ಅವ್ರಿಗೆ ಬಿಟ್ಟದ್ದು ಅವ್ರಿಗೆ.
ಸಭೆ ಬಹು ಸಭೆಯ ನಂತರ ಬಹುತೇಕ ಶಾಸಕರು ಸಚಿವ ಸಂಪುಟ ನಾವು ಅರ್ಹರು ಸಚಿವ ಸ್ಥಾನಕ್ಕೆ ನಮ್ಗೆ ಕೊಡಬೇಕು ಅನ್ನೋದನ್ನೇ ಬಹುತೇಕ ಹೇಳಿರೋದು.
ನಾ ನಾ ನಾನು ಇಲ್ಲಿ ಏನು ಹೇಳಕತ್ತೀನಿಲ್ಲ, ಇದನ್ನ ನಿಮ್ಮ ಪ್ರೆಸ್ದವ್ರ ಮುಂದೆ ಬೆಂಗಳೂರದಾಗೂ ಇದೇ ಭಾಷೆ ಒಳಗೆ ಹೇಳೇನಿ. ಇಲ್ಲೇನು ಅಲ್ಲಿ ಒಂದು ಮಾತಾಡಂಗಿಲ್ಲ, ಇಲ್ಲಿ ಒಂದು ಮಾತಾಡಂಗಿಲ್ಲ.
ಅಡ್ಡಗಾಡಿ ಮ್ಯಾಗ ಇಟ್ಟಿರು.
ನಾನು ಹೇಳೇನು, ನಾನು ನಿನ್ನೆ, ಇವತ್ತು ಮತ್ತು ನಾಳೆ ಬಹಳ ಬದ್ಧತೆಯಿಂದ ಏನು ಮಾತಾಡಬೇಕು ಅಷ್ಟೇ ಮಾತಾಡ್ತೀನಿ. ಸುಮ್ಮನೆ ನೀವು ನಾಳೆ ಇದೆಲ್ಲ ಡೆವಲಪ್ಮೆಂಟ್ ಬಿಟ್ಟು ಅದು ಒಂದೇ ಹೈಲೈಟ್ ಆಗ್ತಕ್ಕಂಥದ್ದನ್ನ ಆಮೇಲೆ ಕೆಲವೊಬ್ಬರಿಗೆ ಭಯಂಕರ ಹೈಲೈಟ್ ಮಾಡಿಸಿ ಮಾಡಿಸಿನೂ ಮೊನ್ನೆ ಹೇಳಿ ನಿಮ್ಗೆ ಆ ವ್ಯವಧಾನಕ್ಕೆ ಆ ಟೆಂಪ್ಟ್ ಆಗ್ಲಿಕ್ಕೆ ನಾವು ನಾವು ಅಂತವ್ರಲ್ಲ. We are very cool and we are very different. ನಾನು ಈ ಜಿಲ್ಲೆಯ, ಈ ರಾಜ್ಯದ ಅತ್ಯಂತ ಜವಾಬ್ದಾರಿ ಸ್ಥಾನದೊಳಗಿದ್ದು ಯಾವ ರೀತಿ ನಮ್ಮ ವ್ಯವಧಾನ ಇರಬೇಕು, ನಮ್ಮ ಕರ್ತವ್ಯಗಳೇನು, ನಮ್ಮ ಆದ್ಯತೆಗಳೇನು ಅನ್ನೋದನ್ನು ಮಾಡಿ ನನ್ನ ಆದ್ಯತೆ ಡೆವಲಪ್ಮೆಂಟ್.
ನಾನು ಅದನ್ನು ಮಾಡ್ತೇನೆ.
ಸರ್, ಈಗ ಸಮಸ್ಯೆ
ಸ್ಟೇಟ್ದಾಗ ಒಂದು ಇಶ್ಯೂ ಅದ, ಜಿಲ್ಲಾದಾಗ ಒಂದು ಸಮಸ್ಯೆ ಅದ. ನೀವು ಹೇಳೋ ಪ್ರಕಾರ ಇದನ್ನು ಯಾರು ಮಾತು ಕೊಟ್ಟರೆ, ಯಾರು ನಿರ್ಣಯ ಮಾಡ್ಯಾರ ಅವ್ರಿಗೆ ಕೇಳಬೇಕು ನೀವು. ನಮ್ಗಿಂತ they are the better ಉತ್ತರ ಹೇಳೋರು.
ಅದೇ ಯಾರು ಕೊಟ್ಟರು ಅಂತ ಸರ್ ಮಾತು, ಯಾರು ಮಾತು ಕೊಟ್ಟರು ಅಂತ?
ನಾನು ಪಕ್ಷದ ಒಬ್ಬ ಅತ್ಯಂತ ಶಿಸ್ತಿನ ಸಿಪಾಯಿ.
ಅಲ್ಲ, ಈಗ ಆ ಮಾತಾಡೋ ಮುಂದೆ ನಾವ್ ಇರ್ಲಿಲ್ಲ ಕೇಳ್ಬೇಕಂದ್ರೆ, ನೀವು ಇದ್ರಿ, ಅದಕ್ಕೆ ನಿಮ್ಮನ್ನ ಕೇಳತ್ತೀವಿ.
ಅದಕ್ಕೆ ಹೇಳಿದಲ್ಲ, ನಾನು ಹೇಳಬೇಕು, ಆದ್ರೆ ಪಕ್ಷದ ಶಿಸ್ತು ನನಗೆ ಅಡ್ಡು ಬರ್ತದೆ ಹೇಳಕ್ಕೆ. ಅದಕ್ಕೆ ಆ ಶಿಸ್ತಿನ ಸಿಪಾಯಿಯಾಗಿ ನಾ ಕೆಲವು ವಿಷಯಗಳು ಹೇಳಕ್ಕೆ ಹೋಗೋದಿಲ್ಲ.
ಸರ್, ಏನು ಸರ್, ಒಂದು ನಿನ್ನೆ ರಾಯರೆಡ್ಡಿಯವರ ಹೇಳಿಕೆ ಹಿಂದೆ ಆ, ಮುಖ್ಯಮಂತ್ರಿಗಳ ಕೈವಾಡ ಅಂತೇಳಿ ಸಂಸದರು ಹೇಳಿದ್ದಾರೆ.
ಯಾರು ಮುಖ್ಯಮಂತ್ರಿಗಳು ಹಿಂದೆ ಕೂತು ಹೇಳ್ತಕ್ಕಂಥ ರಾಜಕಾರಣದ ಜಯಮಾನ ನೋಡಿರಿ ನೀವು. ಅವರು ನಾಲ್ಕು ದಶಕಗಳವರೆಗೆ ರಾಜಕಾರಣ ಮಾಡ್ಯಾರ ಸಿದ್ದರಾಮಯ್ಯನವರು. ಅವ್ರು ಎಂದಾದರೂ ಇಂಥ ರಾಜಕಾರಣ ಮಾಡಿದಾರ? ಆಮೇಲೆ ನನ್ನಷ್ಟೇ ಸಂಸದರಿಗೂ ಗೊತ್ತದ ಸಿದ್ದರಾಮಯ್ಯನವರು ಏನು, ಸಿದ್ದರಾಮಯ್ಯನವರ ಬದ್ಧತೆ ಏನು, ಸಿದ್ದರಾಮಯ್ಯನವರು ಈ ರಾಜಕಾರಣ ಮಾಡೋದು. ಕೆಲವು ರಾಜಕಾರಣಿಗಳು ಈ ರಾಜ್ಯದಲ್ಲಿ ಆ ಮಟ್ಟಕ್ಕಿಲ್ಲ. ಇವರು ಇನ್ನೂ ಸಿದ್ದರಾಮಯ್ಯನವ್ರನ್ನೇ ತಿಳ್ಕೊಂಡಿಲ್ಲ ಅಂತ ಅನಿಸ್ತದೆ ನನಗೆ. ರಾಯರೆಡ್ಡಿ ಅವ್ರಿಗೆ ಮಾತಾಡೋದ್ರ ಬಗ್ಗೆ ರಾಯರೆಡ್ಡಿ ಅವ್ರ ಪ್ರಶ್ನೆಗಳು ಕೇಳಿ ನಾನು ಇಲ್ಲ ಅಂತ ಅನ್ನಂಗಿಲ್ಲ. ಸಿದ್ದರಾಮಯ್ಯನವರು ಆ ಮಟ್ಟಕ್ಕೆ ಇನ್ನೊಬ್ಬರ ಮುಖಾಂತರ ಹೇಳಿಸ್ತಕ್ಕಂಥ ವ್ಯವಧಾನಕ್ಕೆ ಹೋಗ್ತಕ್ಕಂಥ ಮುಖ್ಯಮಂತ್ರಿಗಳು ಅಲ್ಲ. ಅವರು ತಪ್ಪು ಗ್ರಹಿಕೆ ಅದ, ಅವರು ತಿಳ್ಕೊಂಡು ಮಾತಾಡ್ಬೇಕಾಗ್ತದೆ. ಇಷ್ಟೇ ನನ್ನ ಸಲಹೆ.
ಆರ್ಥಿಕ ಸಲಹೆಗಾರರ ಹೇಳಿಕೆ ಸರ್ಕಾರಕ್ಕೆ ಮುಜುಗರ ತಂದಿಲ್ಲ.
ಆರ್ಥಿಕ ಸಲಹೆಗಾರದಾರ ಅವರು. ಆರ್ಥಿಕ ಸಲಹೆಗಾರರು ಅವರು ಏನು ಹೇಳಿದಾರ ಅನ್ನೋದು ಅವರು ಕ್ಲಾರಿಫೈ ಮಾಡಿದಾರೆ ಮೊನ್ನೆ. ನಾನು ಈ ಕಾಂಟೆಸ್ಟ್ನಾಗ ಹೇಳಿನ ಅಂತ ಹೇಳಿ ರಾಯರೆಡ್ಡಿ ಅವರು ಕ್ಲಾರಿಫೈ ಮಾಡಿದ್ದಾರೆ. ಮತ್ತು ಅದ್ರ ಬಗ್ಗೆ ಮುಗಿದೋಯ್ತಲ್ಲ. ಅವ್ರು ಏನ್ರಿ ಸಿದ್ದರಾಮಯ್ಯನವ್ರು ಹೇಳ್ಯಾರ ಅಂತ ಹೇಳ್ಯಾರ? ಏನಿಲ್ಲ.
ಈಗ ರಾಯರೆಡ್ಡಿ ಅವ್ರು ಹೇಳಿದ್ದು ಸತ್ಯ ಐತೇನು ಸರ್?
ಹೌದು, ರಾಯರೆಡ್ಡಿ ಅವ್ರು ಹೇಳಿದ್ದನ್ನು ಅವರೇ ನಾ ಈ ಕಾಂಟೆಸ್ಟ್ನಾಗ ಹೇಳಿ ಹೇಳಿದಾರ.
ರಾಯರೆಡ್ಡಿ ಅವ್ರು ಹೇಳಿದ್ದು.
ಅದನ್ನ ಮತ್ತೆ ಓದಿರೋ ಇಲ್ಲ ನೀವು? ಓದಿಲ್ಲ? ಓದಿಲ್ಲ ಅಂದ್ರೆ ಓದ್ರಿ, ಓದಿ ಅವ್ರು ಏನು ಹೇಳ್ಯಾರ ಅಂದ್ರೆ ನಾ ಈ ಕಾಂಟೆಸ್ಟ್ನಾಗ ಹೇಳಿನ ಅಂತ ಹೇಳ್ಯಾರ. ಅದಕ್ಕೆ ಅವ್ರ ಪ್ರ ಅವ್ರು ಏನು ಮಾತು ನಿಮ್ಮ ಮೀಡಿಯಾದಾಗ ಬಂದಿತ್ತು ಅದಕ್ಕೆ ಅವರೇ ರೆಕ್ಟಿಫೈ ಮಾಡಿದಾರೆ. ನಾನು ಇನ್ನೊಮ್ಮೆ ರೆಕ್ಟಿಫೈ ಮಾಡೋ ಪ್ರಶ್ನೆನೇ ಬರೋದು.
ಸರ್, ರಂಭಾಪುರಿ ಶ್ರೀಗಳು ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡ್ರಿ ಅಂತ ಹೇಳ್ತಾರೆ, ಸಿ ಎಂ ಸ್ಥಾನ ನೀಡ್ರಿ ಅಂತ.
ಸಮಾಜದಲ್ಲಿ ಅನೇಕ ವರ್ಗಗಳದಾವ, ಗುರುಗಳದಾರ, ನಾಯಕರದಾರ, ಸಾಹಿತಿಗಳದಾರ, ಜನರದಾರ, ಸಂಘಟನೆಗಳದಾವ. ಅವ್ರವ್ರು ತಿಳಿದದ್ದು ಅವ್ರು ಮಾತಾಡಿರ್ತಾರೆ. ಹಾಂ, ಅದಕ್ಕೆ ನಾವೆಲ್ಲರೂ ಗೌರವಿಸ್ಬೇಕಾಗ್ತದೆ. ಅದು ಒಂದೇ ಏನು ಆಗಬೇಕು ಏನು ಆಗಬಾರ್ದು ಅನ್ನೋದೆಲ್ಲ ಹೈಕಮಾಂಡ್. ಈ ತೀರ್ಮಾನಗಳು ಎಲ್ಲ ನಿರ್ಣಯ ಮಾಡೋದು ಒಂದು ಹೈಕಮಾಂಡ್, ಒಂದು ಶಾಸಕ ದಳ. ಸೊ ನಮ್ಮ ಸರ್ಕಾರ ಅವರಿಬ್ಬರೇ, ನಿಮ್ಗೆ ಇಷ್ಟೇ ಹೇಳ್ಬಿಡ್ತೀನಿ, ಅವರಿಬ್ಬರು ಕೂಡ ಹದಿನಾಲ್ಕು ಬರ್ಲಕತ್ತಾರೆ. ಆ ಸಮನ್ವಯತೆ ಇಲ್ವಾ? ಕರೆಕ್ಟ್ ಇವತ್ತಿಗೆ ಆರು ಏಳು ದಿನಕ್ಕೆ ನಮ್ಮ ನಗರಕ್ಕೆ ಬರ್ಲಕತ್ತಾರ, ಇಬ್ರು ಕೂಡ ಬರ್ಲಕತ್ತಾರ. ಆ ಸಮನ್ವಯತೆ ಇದ್ದಾಕ್ರೆ ಅವರೇ ಇಬ್ರು ಹೊಂದಾಣಿಕೆ ಇದ್ದಾಕ್ರೆ ನಾವು ನೀವು ಯಾಕೆ ಚರ್ಚೆ ಮಾಡೋದು? ಅವರೇ ಇಬ್ರು ಕೂತ್ ಮಾತಾಡ್ಕೊಂಡು ಬಗೆಹರಿಸ್ತಾರೆ. ಹೈಕಮಾಂಡ್ದವ್ರು ಅವ್ರಿಗೆ ಮಾತಾಡ್ಲಿಕ್ಕೆ, ಸಲಹೆ ಕೊಡ್ಲಿಕ್ಕೆ, ಮಾರ್ಗದರ್ಶನ ಮಾಡ್ಲಿಕ್ಕೆ ಅದಾರ. ಅವ್ರವ್ರು ಕೂಡ ಮುಗಿಸೋಣ ಸಮಸ್ಯೆ. ನಾವು ನೀವು ಅದ್ರಾಗ ಇಂಟರ್ಫಿಯರ್ ಆಗೋದು ಬೇಡ.
ಸರ್ ಈಗ ಸರ್ ಈಗ ಸಿದ್ದರಾಮಯ್ಯ ಅವರಿಗೆ ರಾಷ್ಟ್ರೀಯ ಒ ಬಿ ಸಿ ಒಂದು ಜವಾಬ್ದಾರಿ ಕೊಟ್ಟು ಅವ್ರನ್ನ ರಾಷ್ಟ್ರ ರಾಜಕಾರಣ ಕಳಿಸಿ ಇಲ್ಲಿ ಬದಲಾವಣೆ ಮಾಡ್ತಾರೆ ಅನ್ನುವಂಥದ್ದು ಚರ್ಚೆ ಇದೆ ಸರ್.
ಭಾಳ ಕ್ಲಾರಿಕಲ್ ಕ್ಲಾರಿ ಭಾಳ ಕ್ಲಾರಿಟಿಯಿಂದ ಸಿದ್ದರಾಮಯ್ಯನವರು ಒಂದು ಉತ್ತರ ಕೊಟ್ಟಿದ್ದಾರೆ. ಅದ್ರಾಗ ಅಧ್ಯಕ್ಷರನ್ನಾಗಿ ಮಾಡಿಲ್ಲ, ಸದಸ್ಯರನ್ನಾಗಿ ಮಾಡಿದ್ದಾರೆ. ನಮ್ಮ ರಾಜ್ಯದಾಗ ಅದೊಂದು ಸಭೆ ಆಗ್ತದೆ, ಹೋಸ್ಟ್ ಅದಾರ ಅವ್ರು.
ಯಾರು ಯಾವ ರಾಜ್ಯದಾಗ ಆತಿಥ್ಯವನ್ನು ಸ್ವೀ ಮಾಡಬೇಕಾಗ್ತದೆ, ಅವ್ರನ್ನ ಬಂದವ್ರಿಗೆಲ್ಲ ಆತಿಥ್ಯವನ್ನು ನಮ್ಮ ಕೆ ಪಿ ಸಿ ಆಫೀಸ್ನಾಗ ಅವ್ರನ್ನ ಗೌರವಿಸಿ ಒಂದು ಕಡೆ ಸಭೆ ಮಾಡೋರು ಅದಾರ. ಅದ್ರ ಪೂರ್ವಭಾವಿ ತಯಾರಿ ನಡೆದದ. ಆದ್ರೆ ಸಿದ್ದರಾಮಯ್ಯ ಈ ದೇಶ ಕಂಡ ಒಬ್ಬ ಅತ್ಯಂತ ಹಿಂದುಳಿದ ವರ್ಗದ ಬಗ್ಗೆ ಕಳಕಳಿ ಇರ್ತಕ್ಕಂಥ ಒಬ್ಬ ನಾಯಕ. ಅವರು ಅದು ಆ ಸಮಿತಿ ಒಳಗೆ ನೇತೃತ್ವವನ್ನು ವಹಿಸಿ ಅವ್ರು ಆ್ಯಕ್ಚುಲಿ ಮೆಂಬರ್ ಮಾಡಿದ್ದಾರೆ. ನನ್ನ ದೃಷ್ಟಿಯೊಳಗೆ ನೇತೃತ್ವ ವಹಿಸಿದ್ರು ಏನು ತಪ್ಪಿಲ್ಲ. ಅವರಿಗೆ ಆ ಆ ನೋವು ನಲಿವುಗಳು, ಆ ವರ್ಗದ ಬಗ್ಗೆ ಇರ್ತಕ್ಕಂಥ ಕಳಕಳಿ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ದೀನರು, ದಲಿತರು ಮತ್ತು ಮುಂದುವರೆದವ್ರ ಬಗ್ಗೆ ನಾವು ಇವೆಲ್ಲ ನಾವೆಲ್ಲ ಈಗೆಲ್ಲ ಪ್ರಧಾನಿ ಪ್ರಮಾಣ ಕೊಟ್ಟಿದ್ದಾರೆ. ಈಗ ಅವ್ರು ಸಾಗಿಲ್ವಾ ನಮ್ಗೆ? ಸೊ ಸಿದ್ದರಾಮಯ್ಯನಂತ ಒಬ್ಬ ಪರಿಪೂರ್ಣ ರಾಜಕಾರಣಿ, ಡಿ ಕೆ ಶಿವಕುಮಾರ್ ಅಂತ ಒಬ್ಬ ಸಂಘಟನೆ ಚತುರ, ಈ ರಾಜ್ಯದೊಳಗೆ ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. They will take their own decision. ನಮಗೆ ನಾವು ಯಾವ ಆ ವಿಷಯಗಳಲ್ಲಿ ಯಾವ ಪ್ರಶಸ್ತಿ ಬರೋದು.
ಸರ್, ಹಂಗೆ ಕೊಡ್ಬೇಕು.